ಇಷ್ಟು ಸಚಿವರು ದೆಹಲಿ ಹೈಕಮಾಂಡ್ ಭೇಟಿಗೆ ಅನ್ನುವಂಥದ್ದು ರಾಜಣ್ಣ ಸೇರಿದಂತೆ ನೀವೇನಾದ್ರು ಹೋಗುತ್ತಿದ್ದೀರಾ ಸರ್?
ಇಲ್ಲ, ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಬಟ್ ಇದಕ್ಕೆ ಅವ್ರು ಯಾವುದಕ್ಕೆ ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ನಾವು ಇಲಾಖೆ ಕೆಲಸಕ್ಕೆ ಹೋಗ್ತಾ ಇರೋದು. ಮಾನ್ಯ ಉಪಮುಖ್ಯಮಂತ್ರಿಗಳು ಚುನಾವಣೆಯಲ್ಲಿದ್ದಾರೆ, ಡೆಲ್ಲಿ ಚುನಾವಣೆಯಲ್ಲಿ. ಇನ್ನು ಇಬ್ಬರು ಸಚಿವರಿಗೂ ಕೂಡ ಚುನಾವಣೆಗೆ ಹೈಕಮಾಂಡ್ ಕರೆದಿದೆ.
ನಿಮ್ಗೇನಾದ್ರು ಜವಾಬ್ದಾರಿ ಕೊಟ್ಟಿದ್ದಾರೆ ಡೆಲ್ಲಿ?
ಯಾವುದು ನಮ್ಮ ಮಾತು ಇಲ್ಲೇ ನಡೆಯಲ್ಲ, ಅಲ್ಲೆಲ್ಲ ನಡೀತದಪ್ಪ. ನಾವು ನಮ್ಮ ಇಲಾಖೆ ಕಾರ್ಯ ಒಂದೆರಡು ಇದಕ್ಕೆ ನಾನು ಹೋಗ್ತಾ ಇರೋದು.
ಈಗ ಪರಮೇಶ್ವರ್ ಅವರು ಮತ್ತೆ ಇವತ್ತು ಬೆಳಗ್ಗೆ ಪುನರುಚ್ಚಾರಣೆ ಮಾಡಿದ್ದಾರೆ, ಸಿಎಂ Siddaramaiah ಅವರ 5 ವರ್ಷ ಆಗಿ ಸಿಎಂ ಆಗಿರ್ತಾರೆ ಅಂತ.
ಅದು ಹೇಳಿದ್ದೀವಲ್ಲ, ಎಲ್ಲರೂ ಹೈಕಮಾಂಡಿಗೆ ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ Siddaramaiah ಸಾಬ್. ಸೊ ಅದು ಶಂಖದಿಂದಾನೇ ತೀರ್ಥ ಬಂದಮೇಲೆ ಮತ್ತೆ ಯಾಕೆ ಈ ಪ್ರಶ್ನೆಗಳು? ಖರ್ಗೆ ಸಾಹೇಬ್ರು ಹೇಳಾಯಿತು, Siddaramaiah ಸಾಹೇಬ್ರು ಹೇಳಾಯಿತು, DCM ಹೇಳಾಯಿತು, ಮತ್ತಿನ್ನೇನು ಉಳಿದಿದೆ? ಇನ್ಯಾರು ಹೇಳ್ಬೇಕು ನಿಮಗೆ?
ಪಕ್ಷದಲ್ಲಿ ಒಂದಷ್ಟು ಆಂತರಿಕ.
ಇಲ್ಲ, ಇನ್ಯಾರು ಹೇಳ್ಬೇಕು ಹೇಳಿ, ಅವ್ರ ಕಡೆಯಿಂದ ಹೇಳಿಸ್ಬಿಡ್ತೀವಿ. ಈಗ ಈ 3 ಬಿಗ್ಗೆಸ್ಟ್ ಸ್ಟೇಕ್ ಹೋಲ್ಡರ್ಸು ಹೇಳಿದ್ದಾರೆ. ನೀವು ಹೇಳಿದ್ಮೇಲೆ ಮತ್ತೆ ನಮ್ಮಂಥವ್ರಿಂದ ನೀವು ಹೇಳಿಸ್ತೀರಾ, ಅದಕ್ಕೆ ಬರೋದು. Okay, thank you.
Okay sir, thank you.
ಇಷ್ಟು ಸಚಿವರು ದೆಹಲಿ ಹೈಕಮಾಂಡ್ ಭೇಟಿಗೆ ಅನ್ನುವಂಥದ್ದು ರಾಜಣ್ಣ ಸೇರಿದಂತೆ ನೀವೇನಾದ್ರು ಹೋಗುತ್ತಿದ್ದೀರಾ ಸರ್?
ಇಲ್ಲ, ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಬಟ್ ಇದಕ್ಕೆ ಅವ್ರು ಯಾವುದಕ್ಕೆ ಹೋಗ್ತಾ ಇದ್ದಾರೆ ಗೊತ್ತಿಲ್ಲ. ನಾವು ಇಲಾಖೆ ಕೆಲಸಕ್ಕೆ ಹೋಗ್ತಾ ಇರೋದು. ಮಾನ್ಯ ಉಪಮುಖ್ಯಮಂತ್ರಿಗಳು ಚುನಾವಣೆಯಲ್ಲಿದ್ದಾರೆ, ಡೆಲ್ಲಿ ಚುನಾವಣೆಯಲ್ಲಿ. ಇನ್ನು ಇಬ್ಬರು ಸಚಿವರಿಗೂ ಕೂಡ ಚುನಾವಣೆಗೆ ಹೈಕಮಾಂಡ್ ಕರೆದಿದೆ.
ನಿಮ್ಗೇನಾದ್ರು ಜವಾಬ್ದಾರಿ ಕೊಟ್ಟಿದ್ದಾರೆ ಡೆಲ್ಲಿ?
ಯಾವುದು ನಮ್ಮ ಮಾತು ಇಲ್ಲೇ ನಡೆಯಲ್ಲ, ಅಲ್ಲೆಲ್ಲ ನಡೀತದಪ್ಪ. ನಾವು ನಮ್ಮ ಇಲಾಖೆ ಕಾರ್ಯ ಒಂದೆರಡು ಇದಕ್ಕೆ ನಾನು ಹೋಗ್ತಾ ಇರೋದು.
ಈಗ ಪರಮೇಶ್ವರ್ ಅವರು ಮತ್ತೆ ಇವತ್ತು ಬೆಳಗ್ಗೆ ಪುನರುಚ್ಚಾರಣೆ ಮಾಡಿದ್ದಾರೆ, ಸಿಎಂ Siddaramaiah ಅವರ 5 ವರ್ಷ ಆಗಿ ಸಿಎಂ ಆಗಿರ್ತಾರೆ ಅಂತ.
ಅದು ಹೇಳಿದ್ದೀವಲ್ಲ, ಎಲ್ಲರೂ ಹೈಕಮಾಂಡಿಗೆ ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ Siddaramaiah ಸಾಬ್. ಸೊ ಅದು ಶಂಖದಿಂದಾನೇ ತೀರ್ಥ ಬಂದಮೇಲೆ ಮತ್ತೆ ಯಾಕೆ ಈ ಪ್ರಶ್ನೆಗಳು? ಖರ್ಗೆ ಸಾಹೇಬ್ರು ಹೇಳಾಯಿತು, Siddaramaiah ಸಾಹೇಬ್ರು ಹೇಳಾಯಿತು, DCM ಹೇಳಾಯಿತು, ಮತ್ತಿನ್ನೇನು ಉಳಿದಿದೆ? ಇನ್ಯಾರು ಹೇಳ್ಬೇಕು ನಿಮಗೆ?
ಪಕ್ಷದಲ್ಲಿ ಒಂದಷ್ಟು ಆಂತರಿಕ.
ಇಲ್ಲ, ಇನ್ಯಾರು ಹೇಳ್ಬೇಕು ಹೇಳಿ, ಅವ್ರ ಕಡೆಯಿಂದ ಹೇಳಿಸ್ಬಿಡ್ತೀವಿ. ಈಗ ಈ 3 ಬಿಗ್ಗೆಸ್ಟ್ ಸ್ಟೇಕ್ ಹೋಲ್ಡರ್ಸು ಹೇಳಿದ್ದಾರೆ. ನೀವು ಹೇಳಿದ್ಮೇಲೆ ಮತ್ತೆ ನಮ್ಮಂಥವ್ರಿಂದ ನೀವು ಹೇಳಿಸ್ತೀರಾ, ಅದಕ್ಕೆ ಬರೋದು. Okay, thank you.
Okay sir, thank you.